ಈ ರೀತಿ ವಿಡಿಯೋ ಮಾಡ್ತೀನಿ ಅಂತ ಅಂತ ಹೇಳಂತ ನನಗೆ ಮೊದಲಿಗೆ ಗೊತ್ತಿದ್ರೆ ನಿಜವಾಗ್ಲೂ ನಾನು ಅದನ್ನ ಎಲ್ಲ ಕರೆಕ್ಟಾಗಿ ಒಂದು ರೀತಿ ಫೋಟೋ ತೆಗೆದು ಇಟ್ಕೊತಿದ್ದೆ. ಆದರೆ ಅದೆಲ್ಲ ಹೋದ್ಮೇಲೆ ನನಗೆ ಹೌದಲ್ಲ, ನನಗೆ ಇದೊಂದು ಯೂಸ್ ಆಗೈತಿ, ನಿಮ್ಮೆಲ್ಲರಿಗೂ ಅದು ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ದಯವಿಟ್ಟು ಎಲ್ಲರೂ ಇದ್ರ ಉಪಯೋಗ ತಗೋರಿ ಅಂತ ಅಂತ ಹೇಳೋದು ಹೇಳ್ತೀನಿ. ಮತ್ತು ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಬಹಳ ದಿನ ಆಯಿತು ವಿಡಿಯೋ ಹಾಕಿಲ್ಲ, ಯಾಕಂತ ಹೇಳಂದು ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೆ ನಾನು, ನಮ್ಮ ಅಪ್ಪಾಜಿ ಒಂದು ಸ್ವಲ್ಪ ಆರಾಮಿಲ್ಲ, ಅವ್ರನ್ನ ಹಾಸ್ಪಿಟ್ಲಿಗೆ ತೋರ್ಸೋದಕ್ಕೆ ಓಡಾಡೋಕೆ ಹಾಗಾಗಿ ಅವ್ರಿಗಿನ್ನೂ ಹುಷಾರಾಗಲ್ದೇ ಇರೋ ಕಾರಣ ನನಗೆ ವಿಡಿಯೋ ಹಾಕೋಕ್ಕೆ ಆಗ್ತಿಲ್ಲ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊತೀರ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟು ನನ್ನ ಜೊತೆಗೆ ಇರುತ್ತಾ ಅಂತ ಹೇಳಂತ ತಿಳ್ಕೊಂಡು ಈ ವಿಡಿಯೋನ ಮಾಡ್ತಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಅಂತ ಹೇಳಂದು ಕೇಳ್ಕೊತೀನಿ. ಹಂಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತಾ ಅಂತ ಹೇಳ್ತಾ ಬರೀ ಇವತ್ತು ಒಂದಷ್ಟು ಕಮೆಂಟ್ಸ್ಗೆ ನಾನು ನಾನು ಉತ್ತರ ಕೊಟ್ಟು ಮುಂದೆ ಹೋಗ್ತೀನಿ. ಇವತ್ತು ನಾನು ಮೊಲೇಟಿ ಪೌಡ್ರ್ ಬಗ್ಗೆ ಒಂದಷ್ಟು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಯಾಕಂತ ಅಂದ್ರೆ ಬಹಳಷ್ಟು ಕನ್ಫ್ಯೂಷನ್ ಐತಿ, ಯಾವ ಟೈಮಲ್ಲಿ ಯೂಸ್ ಮಾಡಬೇಕು ಮತ್ತು ಅದನ್ನು ಹೇಗೆ ಯೂಸ್ ಮಾಡಬೇಕು. ಆಮೇಲೆ ಜಾಕಾಯಿ ಫೇಸ್ ಪ್ಯಾಕನ್ನು ನಾನು ನಿಮ್ಗೆ ಹೇಳಿದ್ದೆ, ಆದರೆ ಅದರಿಂದ ಯಾವುದೇ ರೀತಿ ರಿಸಲ್ಟ್ ಬಂದಿಲ್ಲ ಅಂತ ಹೇಳೋದು ಭಾಳಷ್ಟು ಜನ ಕಮೆಂಟ್ ಹಾಕಿದ್ದಾರೆ. ಅದಕ್ಕೂ ನಾನು ಇವತ್ತು ಉತ್ತರ ಕೊಡ್ತೀನಿ, ಅದು ಹೆಂಗೆ ಯೂಸ್ ಮಾಡಬೇಕು ಅಂತ ಅಂತ ಹೇಳಂದು. ಈಗ ಮೊದಲಿಗೆ ನಾನು ಒಂದಷ್ಟು ಕಮೆಂಟ್ಸ್ಗೆ ಮೊದಲಿಗೆ ಉತ್ತರ ಕೊಟ್ಬಿಡ್ತೀನಿ. ನೀವು ಇದನ್ನು ಎಷ್ಟು ದಿನ ಯೂಸ್ ಮಾಡಿದ್ರಿ ಅಂತ ಅಂತ ಕೇಳ್ತಾರೆ. ಏನು ಅಂತ ಅಂದ್ರೆ ಜಾಕಾಯಿ ಫೇಸ್ ಪ್ಯಾಕ್ ಎಷ್ಟು ದಿವಸ ನೀವು ಯೂಸ್ ಮಾಡಿದ್ರಿ ಅಂತ ಅಂತ ಹೇಳಂದು, ನಾನು ಜಾಕಾಯಿ ಪೇ ಪೇಸ್ಟ್ ಒಂದನ್ನೇ ಅಲ್ಲ, ನಾನು ಮುಲೇಟಿ ಪೌಡ್ರ್ ಫೇಸ್ ಪ್ಯಾಕು ಒಂದು ಸ್ವಲ್ಪ ದಿನ, ಮತ್ತು ಜಾಕಾಯಿ ಫೇಸ್ ಪ್ಯಾಕು ಒಂದು ಸ್ವಲ್ಪ ದಿನ, ಹಂಗೆ ಮಂಜಿಷ್ಟ ಪೌಡ್ರ್ ಫೇಸ್ ಪ್ಯಾಕು ಒಂದು ಸ್ವಲ್ಪ ದಿನ ನಾನು ಅದನ್ನು ಟೈಮ್ ತೊಗೊಂಡು ನಾನು ಅದನ್ನ ಇಷ್ಟು ದಿನ ಯೂಸ್ ಮಾಡಬೇಕು ಅಂತ ಹೇಳಂದು ನಾನು ಯೂಸ್ ಮಾಡ್ಕೊತ ಹೋಗ್ತಿದ್ದೀನಿ. ಅದನ್ನು ನಾನು ವಾರದಲ್ಲಿ ಐದು ದಿನ ಅಂದ್ರೆ ಪೂರ್ತಿ ತಿಂಗಳ ಗಂಟ ಆಗಲಿ ಹದಿನೈದು ದಿನ ಮಟ್ಟ ಆಗಲಿ ಅದನ್ನ ನಾವು ಜಾಕಾಯಿನ ನಾವು ಯೂಸ್ ಮಾಡೋದ್ರಿಂದ ಒಬ್ಬೊಬ್ಬರ ಸ್ಕಿನ್ಗೆ ಅದು ಆಗಿ ಬರೋಂಗಿಲ್ಲ. ಹಾಗಾಗಿ ನಾವು ಈ ಮೂರನ್ನು ನಾವು ಫೇಸ್ ಪ್ಯಾಕ್ಗಳನ್ನ ಇಷ್ಟಿಷ್ಟು ದಿನ ಅಂತ ಹೇಳಂದು ನಾವು ಹಚ್ಕೊತ ಹೋದ್ರೆ ಅದ್ರದ್ದು ಪಕ್ಕಾ ರಿಸಲ್ಟು ನಮಗೆ ಸಿಕ್ಕ ಸಿಗುತ್ತೆ ಅಂತ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿ ನಾನು ಕ್ಯಾಮ್ರಾ ನಾನು ವಿಡಿಯೋ ಮಾಡ್ತಿದ್ದಿಲ್ಲ, ಇಲ್ಲಿ ಯಾವುದೇ ರೀತಿ ನಾನು ಫಿಲ್ಟರ್ನ ಯೂಸ್ ಮಾಡೋಂಗಿಲ್ಲ. ನೀವು ನೋಡ್ಬೋದು ನನ್ನ ಸ್ಕಿನ್ನನ್ನು ನಾನೊಂದು ಫೋಟೋನ ನಿಮ್ಗೆ ಹಾಕಿರ್ತೀನಿ. ಹಿಂದೆ ಇರುವಂಥ ಒಂದು ಫೋಟೋ ಎಷ್ಟು ಜಾಸ್ತಿ ಇರುವಂಥ ಕಪ್ ಬಂಗು ಪೂರ್ತಿಯಾಗಿ ಕ್ಲಿಯರ್ ಆಗ್ತಾ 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 ಬಂದೈತಿ. ಆಮೇಲೆ ನಾನು ಒಂದಷ್ಟು ಪ್ರೊಡಕ್ಟ್ಸನ್ನು ಹೇಳಿದ್ದೆ ನಿಮಗೆ, ಅದನ್ನು ನೀವು ಸ್ಕಿನ್ ಪ್ರೊಡಕ್ಷನ್ಗೋಸ್ಕರ ಅದನ್ನು ನೀವು ಯೂಸ್ ಮಾಡಿರಿ, ಈ ಒಂದು ಫೇಸ್ ಪ್ಯಾಕ್ಗಳನ್ನ ನೀವು ಯೂಸ್ ಮಾಡ್ಕೊತ ಹೋಗ್ರಿ ಅಂತ ಹೇಳ್ ಹೇಳೋಕ್ಕಿಲ್ಲಿ ಇಷ್ಟಪಡ್ತೀನಿ ನಾನು. ಮತ್ತು ಇನ್ನೂ ಒಂದು ಹಸಿ ಹಾಲನ್ನು ಯೂಸ್ ಮಾಡ್ಬೇಕು ಅಂದರೆ ನಾನು ಹಸಿ ಹಾಲು ಮತ್ತು ಕೊಬ್ಬರಿ ಎಣ್ಣೆನ ನೀವು ಫಸ್ಟಿಗೆ ಮಸಾಜ್ ಮಾಡಿರಿ ಅಂತ ಅಂತ ಹೇಳಂದು ಹೇಳ್ತೀನಿ. ಹಸಿ ಹಾಲು ಅಥವಾ ಬಿಸಿ ಕಾಸಿ ಆರಿದ ನಂತರ ಹಾಲ ಅಂತ ಅಂದೇಳಂದು ಕಮೆಂಟ್ ಮಾಡಿದ್ದೀರ. ಕಾಯಿಸಿ ಆರಿಸಿದ ಹಾಲಿನಕ್ಕಿಂತ ಹಸಿ ಹಾಲು ನಮಗೆ ಬಹಳನೇ ಎಫೆಕ್ಟಿವ್ ಆಗಿರುವಂಥ ಒಂದು ರಿಸಲ್ಟ್ ನಮಗೆ ಕೊಡುತ್ತೆ. ಅದಕ್ಕೋಸ್ಕರ ಯಾವುದೇ ಒಂದು ನೀವು ಮುಖಕ್ಕೆ ನೀವು ಹಾಲನ್ನು ಯೂಸ್ ಮಾಡ್ತೀನಿ ಅಂತ ಅನ್ನೋದಾದ್ರೆ ಹಸಿ ಹಾಲನ್ನು ಬಳಸೋದು ಬಹಳನ ಒಳ್ಳೆಯದು ಅಂತ ಅಂತ ಹೇಳಂದು ಹೇಳ್ತೀನಿ. ಇನ್ನೂ ಒಂದು, ಪ್ಯಾಕೆಟ್ ಮೊಸರು ತೊಗೋಬೇಕಾ ಅಥವಾ ಮನೇಲಿ ಯೂ ಮನೆಯಲ್ಲಿ ಹೆಪ್ಪು ಹಾಕಿರುವಂಥ ಮೊಸರನ್ನು ತೊಗೋಬೇಕು ಅಂತ ಅಂತ ಹೇಳೋದು. ಈಗ ಬಹಳಷ್ಟು ಜನ ಮನೆಯಲ್ಲಿ ಹೆಪ್ಪು ಹಾಕಿರುವಂಥ ಮೊಸರನ್ನು ತೊಗೊತಾರೆ. ಅದ್ರ ಮೇಲಿಂದ ಏನು ಎಣ್ಣೆ ಅಂಶ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ಕೆಳಗೆ ಗಟ್ಟಿಯಾಗಿ ಬರುತ್ತಲ್ಲ, ಅದನ್ನು ನಾವು ಮೊಸರನ್ನ ತೊಗೊಂಡ್ರೆ ಭಾಳನೇ ಚೆನ್ನಾಗಿರುತ್ತೆ. ಪ್ಯಾಕೆಟ್ ಮೊಸರಿಗಿಂತ ನಾವು ಮನೇಲಿ ಯೂಸ್ ಮಾಡುವಂಥ ಮೊಸರು, ಮನೇಲಿ ಹೆಪ್ಪು ಹಾಕಿ ಹೆಪ್ಪು ಹಾಕಿರುವಂಥ ಮೊಸರು ಬಹಳನ ಒಳ್ಳೆಯದು ಅಂತ ಅಂತ ಹೇಳಂದು ಇಲ್ಲಿ ಹೇಳ್ತೀನಿ. ಪಾಕ್ ನೀವು ಮನೇಲಿ ಹೆಪ್ಪಾಕಕ್ಕೆ ಆಗಲ್ಲ ಅಂತ ಅನ್ನೋರು ಪ್ಯಾಕೆಟ್ ಮೊಸರನ್ನು ಯೂಸ್ ಮಾಡ್ಬೋದು. ಇಲ್ಲ ನಿಮ್ಮ ಸ್ಕಿನ್ ಬಗ್ಗೆ ಅಷ್ಟೊಂದು ಕೇರ್ ನಿಮಗೆ ಐತಿ ಅನ್ನೋದಾದರೆ ಒಂದು ಸ್ವಲ್ಪ ಮೊಸರನ್ನು ಮನೇಲೇ ಹೆಪ್ಪು ಹಾಕಿ ಯೂಸ್ ಮಾಡೋದು ಭಾಳನ ಉತ್ತಮ ಅಂತ ಹೇಳಂದು ನಾನು ಇಲ್ಲಿ ಹೇಳ್ತೀನಿ. ಇನ್ನು ಒಂದು ಕ್ರೀಮ್ ಹಚ್ಚಿ ಸೈಡ್ ಎಫೆಕ್ಟ್ ಆಗೈತಿ, ಮುಖ ಬ್ಲ್ಯಾಕ್ ಬ್ಲ್ಯಾಕ್ ಆಗೈತಿ, pigmentation ಜಾಸ್ತಿ ಆಗೈತಿ, ಏನು ಮಾಡಬೇಕು ಸಿಸ್ಟರ್ ಅಂತ ಹೇಳಂದು ಒಬ್ರು ಕಳಿಸಿದಾರೆ. ಅಂದ್ರೆ ಜಾಸ್ತಿ ಜಾಸ್ತಿ ಕ್ರೀಮನ್ನು ನಾವು ಯೂಸ್ ಮಾಡ್ತೀವಿ. ಬಹಳಷ್ಟು ಯಾರೆಲ್ಲ ಹೇಳ್ತಾರೆ, ನಾನು ಅದೇ ಅದೇ ಕೆಲಸ ನಾನು ಮೊದಲಿಗೆ ಮಾಡಿದ್ದೀನಿ. ಯಾರೆಲ್ಲ ಹೇಳ್ತಾರೆ ಅವ್ರು ಹೇಳಿದ ಕ್ರೀಮ್ ಯೂಸ್ ಮಾಡೋದು, ಇವ್ರು ಹೇಳಿದ ಕ್ರೀಮ್ ಯೂಸ್ ಮಾಡೋದು, ಇದನ್ನು ಹಚ್ಚಿದ್ರೆ ಚೆನ್ನಾಗತ್ತೆ, ಅದನ್ನು ಹಚ್ಚಿದ್ರೆ ಚೆನ್ನಾಗಾಕೈತಿ ಅಂತ ಅಂದು ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ನಾವು ಯೂಸ್ ಮಾಡಿ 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 ಏನಾಗುತ್ತೆ, ನಮ್ಮ ಸ್ಕಿನ್ ಇನ್ನೂ ಸ್ವಲ್ಪ ಹಾಳಾಗಿ ಹೋಗಿರ್ತದೆ ಹೊರತು ಅದು ರಿಪೇರ್ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈ ಒಂದು ನಾನು ಹೇಳುವಂಥ ಈ ಹೋಮ್ ರೆಮಿಡಿಗಳನ್ನ ನೀವು ಯೂಸ್ ಮಾಡ್ಕೊ ಯೂಸ್ ಮಾಡ್ಕೊತ ಬಂದ್ರೆ ನಿಜವಾಗ್ಲೂ ನಿಮಗೆ ಈ ಒಂದು ರಿಸಲ್ಟ್ ಸಿಕ್ಕ ಸಿಗುತ್ತೆ ಅಂತ ಅಂತ ಹೇಳಂದು ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಅದನ್ನ ಯೂಸ್ ಮಾಡಿದ್ದಕ್ಕೋಸ್ಕರ ನಿಮಗೆ ಅದರದ್ದು ರಿಸಲ್ಟ್ ಬಂದೇ ಬರುತ್ತಾ ಅಂತ ಹೇಳಂದು ನಾನು ಕಾನ್ಫಿಡೆಂಟಾಗಿ ನಾನು ಇಲ್ಲಿ ಹೇಳ್ತೀನಿ. ಅವರಿಗೋಸ್ಕರ ನಾನು ಹೇಳುವಂಥ ಈ ಒಂದು ಹೋಮ್ ರೆಮಿಡಿಗಳನ್ನ ನೀವು ಯೂಸ್ ಮಾಡ್ತಾ ಬರ್ರಿ. ಆಮೇಲೆ ಒಂದು ಕ್ರೀಮನ್ನು ನಾನು ಹೇಳಿದ್ದೆ, ಅದು ನನ್ನ ಮಗ ಯೂಸ್ ಮಾಡೋಕ್ಕಂತಾನೆ, ಎನ್ ಜಿ ಗ್ಲೋ ಕ್ರೀಮ್ ಅಂತ ಹೇಳಂದು ಅದನ್ನೂ ಒಂದು ವಿಡಿಯೋ ಹಾಕಿದ್ದೀನಿ ನಾನು. ಅದನ್ನು ನನ್ನ ಮಗ ನಿಜವಾಗ್ಲೂ ಒಂದು ಕ್ರೀಮನ್ನು ಪೂರ್ತಿಯಾಗಿ ಪ್ರತಿದಿನ ಯೂಸ್ ಮಾಡ್ತಾ ಇದ್ದಾನೆ, ಒಳ್ಳೆ ರಿಸಲ್ಟ್ ಐತಿ ಅಂತ ಅಂದು ಹೇಳಿದ್ದಾನೆ. ಇನ್ನೂ ಒಂದು ನನಗೆ ತರಿಸ್ಕೊಡಮ್ಮ ಅಂತ ಹೇಳಂದು ಸಹಿತ ಹೇಳಿದ್ದಾನೆ. ಅದು ಒಳ್ಳೆ ಚೆನ್ನಾಗಿರುವಂಥ ಒಂದು ಕ್ರೀಮ್ ಆಗಿರ್ತೈತಿ, ಅದನ್ನು ನೀವು ಯೂಸ್ ಮಾಡಬಹುದು. ಹಂಗೆ ಈ ಒಂದು ಹೋಮ್ ರೆಮಿಡಿಗಳ ಬಗ್ಗೆ ಮತ್ತೆ ಮಾತಾಡ್ತೀನಿ ನಾನು. ಮುಲೆಟಿ ಫೇಸ್ ಪ್ಯಾಕ್ ವೀಕ್ಲಿ ಎಷ್ಟು ಟೈಮ್ ಹಚ್ಚಬೇಕು ಅಂತ ಅಂತ ಹೇಳೋದು. ಮುಲೆಟಿ ಫೇಸ್ ಪ್ಯಾಕನ್ನು ನಾವು ಪ್ರತಿದಿನ ಯೂಸ್ ಮಾಡಬೇಕು, ವೀಕ್ಲಿ ಅಂತ ಅಲ್ಲ, ಪ್ರತಿದಿನ ನಾವು ಯೂಸ್ ಮಾಡಿದರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ನಮ್ಗೆ ಇದರಲ್ಲಿ ಇರೋದಿಲ್ಲ. ಮುಲೇಟಿ ಪೌಡ್ರು, ಮಂಜಿಷ್ಟ ಪೌಡ್ರು ಇದು ನಮಗೆ ಒಳ್ಳೆಯ ಒಂದು ನಮ್ಮ ಮುಖದ ಮೇಲಿರುವಂಥ ಒಂದು ನಮ್ಮ ಈ ಬಂಗ್ ಇದು ಏನು ಮಾಡ್ತದೆ, ಮುಲೇಟಿ ಪೌಡ್ರ್ ಏನು ಮಾಡ್ತೈತಿ, ನಮ್ಮ ಮುಖದ ಮೇಲಿರುವಂಥ ಈ ಬಂಗು ಅನ್ನೋದಕ್ಕೆ ಒಂದು ಔ ಮಹಾ ಔಷಧಿ ಗುಣ ಅದ್ರೊಳಗೆ ಐತಿ. ಹಾಗಾಗಿ ಮುಲೇಟಿ ಪೌಡ್ರನ್ನ ನಾವು ಬಂಗಿಗೋಸ್ಕರ ನಾವು ಯೂಸ್ ಮಾಡ್ಬೇಕಾಕತಿ. ಹಂಗೆ ನಾವು ಮಂಜಿಷ್ಟ ಪೌಡ್ರನ್ನ ಲೈಟ್ ಆಗೋದಕ್ಕೋಸ್ಕರ ನಾವು ಮಂಜಿಷ್ಟ ಪೌಡ್ರನ್ನ ನಾವು ಯೂಸ್ ಮಾಡ್ಬೇಕಾಕತಿ. ಹಂಗೆ ಜಾಕಾಯಿನು ನಮ್ಮ ಸ್ಕಿನ್ನಲ್ಲಿ ಇರುವಂಥ ಒಂದು ಬಂಗು ಅಥವಾ ಕಪ್ಪು ಕಲೆ ಏನೈತಿ ಅದನ್ನೆಲ್ಲ ಹೊಡೆದು ಹಾಕ್ ಹೊಡೆದು ಹಾಕೋದಕ್ಕೂ ಅದು ಸಹಾಯ ಮಾಡ್ತೈತೆ. ಅದಕ್ಕೋಸ್ಕರ ನಾವು ಜಾಕಾಯಿನೂ ಇಲ್ಲಿ ನಾವು ಯೂಸ್ ಮಾಡ್ಬೇಕಾಕತಿ. ಬರ್ರಿ, ಇದನ್ನ ಹೆಂಗೆ ನಾವು ಯೂಸ್ ಮಾಡಬೇಕು ಅಂತ ಅಂತ ಹೇಳ್ತೀನಿ. ಹಂಗೆ ನಾನು ನೆಕ್ಸ್ಟ್ ವೀಡಿಯೋಗಳನ್ನ ನಾನು ಹಾಕ್ತಾ ಹೋಗ್ತೀನಿ. ಆದರೆ ಒಂದು ಸ್ವಲ್ಪ ನಂಗೆ ಟೈಮ್ ಬೇಕಾಗೈತಿ. ಆ ಟೈಮನ್ನು ನಾನು ಮಾಡಿಕೊಂಡು ನಿಮ್ಗೆ ವೀಡಿಯೋನ ಹಾಕೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇಲ್ಲಿ ಏನು ಮಾಡಿರಿ ಅಂತ ಅಂದ್ರೆ, ನೀವು ಫಸ್ಟಿಗೆ ನೀವು ಫೇಸ್ ಪ್ಯಾಕನ್ನು ನೀವು ಯೂಸ್ ಮಾಡ್ತೀನಿ, ಫೇಸ್ ಪ್ಯಾಕ್ಗಳನ್ನ ಹೋಮ್ ರೆಮಿಡಿಗಳನ್ನ ನಾನು ಬಂಗಿಗೋಸ್ಕರ ನಾನು ಯೂಸ್ ಮಾಡ್ತೀವಿ ಅನ್ನೋದಾದ್ರೆ, ನಾನು ಮೊಟ್ಟ ಮೊದಲನೇದಾಗಿ ಇಲ್ಲಿ ಹೇಳೋದೇನಂತ ಅಂದ್ರೆ, ಮುಲೇಟಿ ಪೌಡ್ರು. ಮುಲೇಟಿ ಪೌಡರು ಎಷ್ಟೊಂದು ನಮ್ಮ ಬಂಗಿಗೆ ರಾಮಬಾಣ ಆಗೈತೆ ಅಂತ ಅಂತಂದ್ರೆ ಅದು ನಮಗೆ ಹೇಳೋಕೆ ಆಗಂಗಿಲ್ಲ. ಅದ್ರದ್ದು ಬಗ್ಗೆ ನೀವು ಒಂದು ಸ್ವಲ್ಪ ಓದಿ ತೆಗೆದ್ರೆ ಅದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಅದರೊಳಗೆ ಔಷಧಿ ಗುಣಗಳದಾವು, ನಮ್ಮ ಬಂಗಿಗೆ ಅದನ್ನೆಲ್ಲ ಏನೆಲ್ಲ ನಮಗೆ ಕೆಲಸ ಮಾಡ್ತೈತದ ಅಂತ ಅಂತೇಳಂದು ನಮ್ಮ ಮುಖದ ಮೇಲಿಂಥ ಕಪ್ಪು ಕಲೆಗಳಾಗಲಿ, ಬಂಗಾಗಲಿ, ಮತ್ತು ಈ ಡಾರ್ಕ್ ಸರ್ಕಲ್ ಆಗಲಿ ಎಲ್ಲನೂ ಅದು ಒಂದು ಹೊಡೆದೋಡ್ಸೋ ಅಂತ ಒಂದು ಶಕ್ತಿ ಅದರೊಳಗೈತೆ. ಅದಕ್ಕೋಸ್ಕರ ನೀವು ಏನನ್ನು ಹಾಕೋದು ಬೇಡ ಫ್ರೆಂಡ್ಸ್. ಅದು ಬರೀ ನಾನು ಹೇಳುವಂಥ ಒಂದು ಹೋಮ್ ರೆಮಿಡಿಗಳನ್ನ ನೀವು ಮಾಡ್ಕೊತ ಹೋಗ್ರಿ, ನಿಮಗೆ ಪಕ್ಕಾ ಅದ್ರ ರಿಸಲ್ಟ್ ಸಿಗಲಿಲ್ಲ ಅಂತ ಅಂದ್ರೆ ನನಗೆ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಯಾಕಂದ್ರೆ ಈ ಜಾಕಾಯಿ ಬಗ್ಗೆ ಭಾಳಷ್ಟು ಜನ ಹಾಕಿದ್ದಾರೆ, ನನಗೆ ನಾನು ಯೂಸ್ ಮಾಡ್ತಿದ್ದೀವಿ, ಅದು ನಮಗೆ ನಾವು ಯೂಸ್ ಮಾಡ್ತಿದ್ದೀವಿ ರಿಸಲ್ಟ್ ಇಲ್ಲ ಅಂತ ಹೇಳಂದು. ಆದ್ರೆ ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳಂದು ನಾನು ನಿಮಗೆ ಹೇಳ್ತೀನಿ. ಮುಲೇಟಿ ಪೌಡ್ರು ನಮಗೆ ಮುಖಕ್ಕೆ ತಂಪಾಗಿರುವಂಥ ಒಂದು ತಂಪನ್ನು ಕೊಡುವಂಥ ಗುಣ ಅದರೊಳಗೈತಿ. ಆದ್ರೆ ಜಾಕಾಯಿ ಒಂದು ಸ್ವಲ್ಪ ಹೀಟ್ ಆಗುತ್ತೆ, ಅದ್ರದ್ದು ಗುಣ ಅದು ಐತಿ. ಅದಕ್ಕೋಸ್ಕರ ಒಬ್ಬೊಬ್ರು ಒಬ್ಬರ ಸ್ಕಿನ್ಗೆ ಅದು ಸೂಟ್ ಆಗಂಗಿಲ್ಲ. ಆದರೆ ನಾವು ಇದನ್ನು ಅದನ್ನು ಕೂಡ ನಾವು ಮೇಂಟೈನ್ ಮಾಡ್ತಾ ಹೋದ್ವಿ ಅಂತ ಅಂದ್ರೆ ನಮ್ಮ ಸ್ಕಿನ್ನಿಗೆ ಅದು ತಾನಾಗೆ ತಾನೇ ಅಬ್ಸರ್ವ್ ಮಾಡ್ಕೊತ ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಎಲ್ಲ ಒಂದು ಕಪ್ಪು ಕಲೆಗಳೇನಿದಾವು, ಬಂಗು ಏನೈತೆ ಅದನ್ನೆಲ್ಲ ಹೊಡೆದೋಡ್ಸೋಕೆ ಅದು ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ನಮಗೆ ಇಲ್ಲಿ ಮೂರನ್ನು ನೀವು ಏನು ಬೇಡ, ಬರೀ ಮುಲೇಟಿ ಪೌಡ್ರು ಮತ್ತು ಜಾಕಾಯಿ ಮತ್ತು ಮಂಜಿಷ್ಟ ಪೌಡ್ರು ನೀವು ಇಷ್ಟು ತಂದಿಟ್ಕೊಂಡ್ರೆ ಸಾಕು. ಇನ್ನೂ ಒಂದು ಪೌಡ್ರ್ ಐತಿ, ಅದನ್ನ ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ. ಇಷ್ಟು ನೀವು ತಂದಿಟ್ಟುಕೊಂಡು ಪ್ರತಿದಿನ ಒಂದು ಒಂದು ವಾರ ಅಂತ ಅಂತ ಹೇಳಂದು ನಾ ಹೇಳ್ದ ಹಾಗೆ ನೀವು ಮಾಡ್ಕೊತ ಬಂದ್ರೆ, ಆಮೇಲೆ ಈಗ ನಾಲ್ಕು ದಿನ ಹಚ್ಚಿದ್ರೆ ಆರಾಮಾಗತ್ತಾ, ಮೂರು ದಿನ ಹಚ್ಚಿದ್ರೆ ಯೂಸ್ ಆಗತ್ತೆ, ಒಂದು ವಾರ ಹಚ್ಚಿದ್ರೆ ಕಡಿಮೆ ಆಗತ್ತಾ ಅಂತ ದಯವಿಟ್ಟು ಅನ್ನೋಕೆ ಹೋಗ್ಬೇಡ್ರಿ. ಇದು ಎಷ್ಟೋ ವರ್ಷಗಳಿಂದ ನಿಮಗೆ ಈ ಒಂದು ಬಂಗು ಅನ್ನೋದು ಇರುತ್ತೆ, ಅಷ್ಟು ಸುಲಭವಾಗಿ ನಾವು ಅದನ್ನ ಕಳೆಯೋಕೆ ಆಗಂಗಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಟೈಮ್ ಕೊಡ್ರಿ, ಅದಕ್ಕೆ ಟೈಮ್ ಕೊಡ್ರಿ. ನೀವು ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡ್ಕೊತ ಹೋಗ್ರಿ. ನಾವೀಗ ಆಗಂಗಿಲ್ಲ ಅಂತ ಅಂತ ಭಾಳಷ್ಟು ಜನ ಹೇಳ್ತಾರೆ, ಅದನ್ನು ಹೋಮ್ ರೆಮಿಡಿಗಳನ್ನ ಮಾಡೋದಕ್ಕೆ ಆಗಂಗಿಲ್ಲ ಅಂತ ಹೇಳಿ. ಯಾಕೆ ಆಗಂಗಿಲ್ಲ? ನಾವೀಗ ಕೂದಲು ಬೆಳ್ಳಗದಾವ ಅಂತ ಅಂದಾಗ ನಾವು ಹೇರ್ ಡೈ ಹಚ್ಚೋದಕ್ಕೆ ಎಷ್ಟು ಟೈಮ್ ಕೊಡ್ತೀವಿ? ನಾವು ಕೂದಲು ಬೆಳ್ಳಗಾಗಿದಾಗ ನಾವು ಅದನ್ನು ಹೇರ್ ಡೈ ಕಲಿಸ್ತೀವಿ, ಅದನ್ನ ಹಚ್ತೀವಿ, ಮತ್ತು ಅದನ್ನ ಆರಕ್ಕೆ ಬಿಡ್ತೀವಿ, ಮತ್ತು ತಲೆ ಸ್ನಾನ ಮಾಡೋದಕ್ಕೂ ಅಷ್ಟು ಇರಿಟೇಟ್ ಆಗುತ್ತೆ. ಆದ್ರೂ ನಾವು ಅದನ್ನ ಬಿಡೋಂಗಿಲ್ಲ, ನಮ್ಮ ಕೂದಲು ಕಪ್ಪಗ ಕಪ್ಪಗೆ ಆಗ್ಬೇಕು ಅಂತ ಹೇಳಂದು ನಾವು ಪ್ರಯತ್ನ ಮಾಡೇ ಮಾಡ್ತೀವಿ. ಅದಕ್ಕೋಸ್ಕರ ನೀವು ಈ ಒಂದು ಮುಲೇಟಿ ಪೌಡ್ರನ್ನ ದಯವಿಟ್ಟು ಮುಲೇಟಿ ಪೌಡ್ರು ಮತ್ತು ಈ ಜಾಕಾಯಿ ಫೇಸ್ ಪ್ಯಾಕು ಮತ್ತು ಮಂಜಿಷ್ಟ ಫೇಸ್ ಪ್ಯಾಕನ್ನು ನೀವು ಹಾಕ್ತಾ ಹೋದ್ರೆ ಭಾಳಷ್ಟು ಒಳ್ಳೆ ರಿಸಲ್ಟ ನೀವು ಕಂಡು ಕಂಡುಕೊಂತೀರಿ. ಬರೀ ಒಂದು ತಿಂಗಳು ನೀವು ಇನ್ನೊಂದು ಹೋಮ್ ರೆಮಿಡಿಗಳನ್ನ ನೀವು ಯೂಸ್ ಮಾಡ್ಕೊತ ಬಂದ್ರಿ, ನಾನೇ ನಿಮ್ಗೆ ಒಳ್ಳೆ ರಿಸಲ್ಟ್ ಪಕ್ಕಾ ಸಿಗುತ್ತೆ ಅಂತ ಹೇಳೋದು ನಾನು ಹೇಳ್ತೀನಿ. ಬರೀ ಈಗ ನಾನು ಮುಲೇಟಿ ಪೌಡ್ರನ್ನ ಇಲ್ಲಿ ಫೇಸ್ ಪ್ಯಾಕ್ ಯಾವುದೇ ರೀತಿ ಹಾಕಿ ತೋರಿಸ್ತಾ ಇಲ್ಲ. ಇಲ್ಲಿ ನಾವು ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ. ನೆಕ್ಸ್ಟ್ ಬೇಕಿದ್ರೆ ನಾನು ಚಾಲೆಂಜ್ ತೊಗೊತೀನಿ ನಿಮ್ಮ ಜೊತೆಗೆ ಇನ್ನೊಂದು ಸರ್ತಿ. ಪ್ರತಿದಿನ ನಿಮ್ಮ ಜೊತೆಗೆ ನಾನು ಅದನ್ನ ಒಂದು ಕಂಟಿನ್ಯೂ ಆಗಿ ಒಂದು ವಾರ ಅಥವಾ ಎಷ್ಟು ದಿನ ನಾವು ಹಚ್ಚಬೇಕು ಅನ್ನೋದನ್ನು ನಾನು ನಿಮಗೆ ನಿಮ್ಮ ಜೊತೆಗೇ ನಾನು ಅದನ್ನು ಒಂದು ಚಾಲೆಂಜ್ ತೊಗೊಂಡು ಮುಂದೆ ಹೋಗ್ತಾ ಇರ್ತೀನಿ. ಈಗ ಅದನ್ನು ಎಷ್ಟು ದಿನ ಹಚ್ಚಬೇಕು ಅಂತಂದ್ರೆ ಮುಲೇಟಿ ಪೌಡ್ರು ಫಸ್ಟಿಗೆ ನೀವು ಮನೆಯಲ್ಲಿ ಹೋಮ್ ರೆಮಿಡಿನ ಯೂಸ್ ಮಾಡ್ತೀನಿ ಅನ್ನೋದಾದ್ರೆ ಮುಲೇಟಿ ಪೌಡ್ರನ್ನ ನೀವು ಯೂಸ್ ಮಾಡಿರಿ, ಬೇರೆ ಯಾವುದನ್ನು ನೀವು ಅದಕ್ಕೆ ಹಾಕೋದೇ ಬೇಕಾಗಿಲ್ಲ. ಮುಲೇಟಿ ಪೌಡ್ರು ಮೊಸರು ಎರಡನ್ನೇ ನೀವು ಹೊರಗೆ ಹೋಗಿ ಕೆಲ್ಸಕ್ಕೆ ಹೋಗಿ ಬಂದ್ರೂ ಸಹಿತ ಅದನ್ನು ಮುಲೇಟಿ ಪೌಡ್ರ್ ಇರುತ್ತೆ, ಒಂದು ಸ್ವಲ್ಪ ಮುಲೇಟಿ ಪೌಡ್ರು ಒಂದು ಸ್ವಲ್ಪ ಮೊಸರು ಹಾಕಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊರಿ. ಅದನ್ನು ನೆನೆಯೋಕೆ ಇಡಬೇಕು ಅನ್ಬೇಕಾಗಿ ಅನ್ನೋಂಗಿಲ್ಲ, ಏನಿಲ್ಲ. ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಮುಖಕ್ಕೆಲ್ಲ ಕಡೆ ನಿಮ್ಮ ಮುಖಕ್ಕೆ ಒಂದು ಸ್ವಲ್ಪ ಎಲ್ಲೆಲ್ಲಿ ಜಾಸ್ತಿ ಕಪ್ಪು ಕಲೆ ಐತಿ ಅಲ್ಲೆಲ್ಲ ಒಂದು ಸ್ವಲ್ಪ ದಪ್ಪಕ್ಕೆ ಹಚ್ಕೊರಿ. ದಪ್ಪಕ್ಕೆ ಹಚ್ಕೊಂಡು ಉಳ್ಕಿದ ಕಡೆ ಎಲ್ಲ ನೀವು ಒಂದು ಸ್ವಲ್ಪ ತೆಳ್ಳಗೆ ಹಚ್ಕೊಂಡ್ರೆ ಸಾಕು. ಹಚ್ಕೊಂಡು ಅದನ್ನ ನೀವು ಆರಕ್ಕೆ ಬಿಡ್ರಿ. ಆರಕ್ಕೆ ಬಿಟ್ಟಾದಮೇಲೆ ಅದನ್ನ ಆರಕ್ಕೆ ಬಿಟ್ಟು ನೀವು ರಿಲ್ಯಾಕ್ಸ್ ಆದರೂ ಮಾಡ್ಬೋದು, ಇಲ್ಲ ನೀವು ಕೆಲಸನಾದರೂ ಮಾಡ್ಕೋಬೋದು ಮನ್ಯಾಗ. ಮಾಡಿಕೊಂಡು ನಂತರ ಅದು ಒಣಗಿದ ಮೇಲೆ ಒಂದು ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು. ನೀವು ಅದನ್ನ ಸೆಮಿ ಡ್ರೈ ಆಗೋವರೆಗೂ ಬಿಟ್ಟರೆ ಆಮೇಲೆ ಸಾವಕಾಶವಾಗಿ ಅದನ್ನ ಮಸಾಜ್ ಮಾಡ್ಬೇಕು. ನೀವು ಜಾಸ್ತಿ ರಬ್ ಮಾಡಿದ್ರೆ ಏನಾಗುತ್ತೆ, ಬಿಸಿ ಆಗುತ್ತೆ ನಮ್ಗೆ. ಜಾಸ್ತಿ ಜಾಸ್ತಿ ರಬ್ ಮಾಡೋಕೆ ಹೋಗ್ಬಾರ್ದು. ಸಾವಕಾಶವಾಗಿ ಮಸಾಜ್ ಮಾಡ್ತಾ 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 ಅದನ್ನು ನಾವು ಮುಖ ತೊಳಿಬೇಕಾಕತಿ. ಮುಖ ತೊಳೆದು ಬಿಡ್ರಿ. ಇದನ್ನು ಎಷ್ಟು ದಿನ ಮಾಡಬೇಕಪ್ಪ ಅಂತ ಅಂದ್ರೆ ಇಪ್ಪತ್ತೊಂದು ದಿನ ನೀವು ಇದನ್ನ ಯೂಸ್ ಮಾಡಿರಿ. ಏನಪ್ಪ ಅಂತ ಅಂದ್ರೆ ಈ ಒಂದು ಮುಲೇಟಿ ಪೌಡ್ರ್ ಒಂದು ಫೇಸ್ ಪ್ಯಾಕನ್ನು ಫಸ್ಟಿಂದ ಸ್ಟಾರ್ಟ್ ಮಾಡೋರು ಇಪ್ಪತ್ತೊಂದು ದಿನ ನೀವು ಮುಲೇಟಿ ಪೌಡ್ರು ಮತ್ತು ಮೊಸರು ಇದನ್ನು ನೀವು ಪ್ರತಿದಿನ ಯೂಸ್ ಮಾಡಿ ಹಚ್ಕೊತ ಬರ್ರಿ. ನಂತರ ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ. ಮೊದಲಿಗೆ ನೀವು ಈ ಮೊಸರನ್ನು ಈ ಮೊಸರು ಮತ್ತು ಮುಲೇಟಿ ಪೌಡ್ರನ್ನ ಹಚ್ಚೋಕೆ ಮೊದಲು ಒಂದು ಸ್ವಲ್ಪ ಹಾಲಿಂದ, ಇದು ಒಂದು ಕೆಲಸ ಐತೆ ನಿಮಗೆ, ಸ್ವಲ್ಪ ಹಸಿ ಹಾಲನ್ನು ತೊಗೊಂಡು ಮುಖಕ್ಕೆ ನೀವು ಒಂದು ಸ್ವಲ್ಪ ಹಚ್ಕೊಂಡು ಕೈ ಬಿಡ್ರಿ. ಅದು ಒಂದು ಸ್ವಲ್ಪ ಒಣಗಿ ಆದಮೇಲೆ ಮತ್ತೂ ಒಂದು ಸ್ವಲ್ಪ ಒಂದು ಮತ್ತೂ ಒಂದು ಸ್ವಲ್ಪ ಹಸಿ ಹಾಲನ್ನು ಒಂದು ಸ್ವಲ್ಪ ಹಚ್ಕೊಳ್ಳಿ. ಹಚ್ಕೊಂಡಾದ್ಮೇಲೆ ಅದು ಒಣಗ್ತೈತಿ. ಒಣಗಾದ್ಮೇಲೆ ನೀವು ಅದನ್ನ ಸ್ವಲ್ಪ, ನಾನು ಇವನ್ನೆಲ್ಲ ವೀಡಿಯೋ ಹಿಂದೆ ಹಾಕ್ತಾ ಹಾಕ್ತಾ ಬಂದಿದ್ದೀನಿ, ಭಾಳಷ್ಟು ವೀಡಿಯೋ ನಾನು ಹಾಕಿದ್ದೀನಿ ಈ ಈ ಬಂಗಿಗೋಸ್ಕರ ಅಂತ ಹೇಳಂತ. ಇವತ್ತು ಮತ್ತೆ ನಾನು ನಿಮಗೆ ಇದನ್ನ ಹೇಳ್ತೀನಿ. ನಾನು ಸ್ವಲ್ಪ ಹಿಂಗೆ ತಿಕ್ಕದಾಗ ಏನಾಗುತ್ತೆ, ಅದು ನಮ್ಮ ಡೆಡ್ ಸ್ಕಿನ್ ಏನಿರ್ತೈತಿ ಎಲ್ಲನೂ ನಮಗೆ ಆ ಹಾಲಿನ ಜೊತೆಗೆ ಸರಿಯಾಗಿ ಎಲ್ಲ ಹಿಂಗೆ ತಿಕ್ತಾ ತಿಕ್ತಾ ಬಂದರೆ ಎಲ್ಲ ನಮ್ಮ ಮುಖದಲ್ಲಿರುವಂಥ ಡೆಡ್ ಸ್ಕಿನ್ ಎಲ್ಲ ಹೊರಗೆ ಬಂದುಬಿಡ್ತೈತಿ. ಅಷ್ಟು ಆದಮೇಲೆ ನೀವೊಂದು ಈ ಫೇಸ್ ಪ್ಯಾಕ್, ಇದೇನು ಮುಲೆಟಿ ಫೇಸ್ ಪ್ಯಾಕನ್ನು ನೀವು ಹಾಕಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನು ಇಪ್ಪತ್ತೊಂದು ದಿನ ಮಾಡಿರಿ. ನಂತರ ಜಾಕಾಯಿ ಫೇಸ್ ಪ್ಯಾಕು, ಅದನ್ನು ಬಹಳಷ್ಟು ದಿನ ನೀವು ಮಾಡೋದು ಬೇಕಾಗಿಲ್ಲ, ತಿಂಗಳ ದಿನ ಇಪ್ಪತ್ತೊಂದು ದಿನ ಈ ರೀತಿ ಏನು ಮಾಡೋದು ಬೇಕಾಗಿಲ್ಲ. ಮಧ್ಯಕ್ಕೆ ಒಂದು ಐದು ದಿನ ಮಾಡಿದರೆ ಸಾಕು. ಜಾಕಾಯಿ ಫೇಸ್ ಪ್ಯಾಕನ್ನು ಹಾಕ್ರಿ. ಅಂದ್ರೆ ಅದರೊಳಗೂ ನಮಗೆ ಔಷಧಿ ಗುಣ ಅದಾವು, ನಮ್ಮ ಸ್ಕಿನ್ನನ್ನು ಟೈಟ್ ಮಾಡುತ್ತೆ ಮತ್ತು ನಮ್ಮ ಕ ಮುಖದ ಮೇಲಿರುವಂಥ ಬಂಗನ್ನು ತೆಗೆಯೋದಕ್ಕೆ ಅದು ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ಒಂದು ಐದು ದಿನ ನೀವು ಅದನ್ನು ಹಚ್ಚಿರಿ. ಐದು ದಿನವೂ ನಿಮ್ಗೆ ಹಚ್ಚೋಕ್ಕಾಗಲ್ಲ ಅಂದ್ರೆ ಒಂದು ನಾಲ್ಕು ದಿನನಾದರೂ ಅದನ್ನು ಮಧ್ಯಕ್ಕೆ ಅದನ್ನ ಹಚ್ಚಿರಿ. ನಂತರ ಮತ್ತೆ ಮುಲೆಟಿ ಫೇಸ್ ಪ್ಯಾಕನ್ನು ನೀವು ಹಾಕ್ರಿ. ಇಪ್ಪತ್ತೊಂದು ದಿನ ಮುಲೆಟಿ ಫೇಸ್ ಪ್ಯಾಕ್ ಹಾಕ್ರಿ, ಒಂದು ಐದು ದಿನ ಅಥವಾ ನಾಲ್ಕು ದಿನ ಜಾಕಾಯಿ ಫೇಸ್ ಪ್ಯಾಕ್ ಹಾಕ್ರಿ. ಮುಂದೆ ಇನ್ನೊಂದು ಐದು ದಿನ ಉಳಿದಿರ್ತೈತಿ, ಐದು ಅಥವಾ ಆರು ದಿನ ಉಳಿದಿರ್ತೈತಿ. ಮತ್ತೆ ಅದನ್ನು ನೀವು ಈ ಮುಲೆಟಿ ಫೇಸ್ ಪ್ಯಾಕನ್ನು ನೀವು ಕಂಟಿನ್ಯೂ ಮಾಡಿರಿ. ಇದಿಷ್ಟು ಒಂದು ತಿಂಗಳದ ಒಂದು ಹೋಮ್ ರೆಮಿಡಿ ಆಯಿತು. ಈಗ ನೆಕ್ಸ್ಟು ಮತ್ತೆ ನೆಕ್ಸ್ಟ್ ಮಂತ್ ಏನು ಮಾಡಬೇಕು, ಮೂವತ್ತು ಮೂವತ್ತು ದಿನ ಮುಗಿದ ನಂತರ ನೀವು ಈ ಒಂದು ಮಂಜಿಷ್ಟ ಪೌಡ್ರ್ ಫೇಸ್ ಪ್ಯಾಕನ್ನು ಹಾಕಿರಿ. ಮಂಜಿಷ್ಟ ಪೌಡ್ರ್ ಫೇಸ್ ಪ್ಯಾಕ್ ಅಂತ ಅಂದರೆ ಅದಕ್ಕೂ ನೀವು ಏನು ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಜಾಸ್ತಿ ಜಾಸ್ತಿ ನೀವೇನು ಮಂಜಿಷ್ಟ ಪೌಡ್ರ್ ತೊಗೊಂಡು ಬರ್ರಿ, ಅದಕ್ಕೊಂದು ಸ್ವಲ್ಪ ಮೊಸರು ಹಾಕಿರಿ. ಮೊಸರು ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಮುಖಕ್ಕೆ ಅಪ್ಲೈ ಮಾಡಿರಿ.
ಅಪ್ಲೈ ಮಾಡಿ ಮತ್ತೆ ಇಪ್ಪತ್ತು ನಿಮಿಷ ಬಿಡ್ರಿ, ಸೆಮಿ ಡ್ರೈ ಆಗೋವರೆಗೂ ಬಿಟ್ಟು ಸಾವಕಾಶವಾಗಿ ನಾವು ಅದನ್ನ ಮಸಾಜ್ ಮಾಡ್ತಾ ಮಾಡ್ತಾ, ನಾವು ಯಾವುದೇ ಒಂದು ಫೇಸ್ ಪ್ಯಾಕನ್ನು ಹಾಕಿದ್ರೂ ಸಾವಕಾಶವಾಗಿ ನಾವಿಲ್ಲಿ ಮಸಾಜ್ ಮಾಡ್ತಾ ಮಾಡ್ತಾ ಹೋಗ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ಏನಾಗುತ್ತೆ, ನಾವು ಜಾಸ್ತಿ ನೀವು ಜಾ ಬಂಗಿರೋರು ಜಾಸ್ತಿ ನಾವು ಬಿಸಿ ನೀರಿಂದನೂ ನಾವು ಮುಖ ತೊಳಿಬಾರ್ದು. ಯಾಕಂತಂದರೆ ಬಿಸಿ ಬಿಸಿ ಇದ್ದಾಗ ಇನ್ನೂ ಅದು ಜಾಸ್ತಿ ಆಗುತ್ತೆ ನಮ್ಗೆ. ಈಗ ನಾವು ಹಿಂಗೆ ತಿಕ್ಕಿ ತಿಕ್ಕಿ ನಾವು ಜಾಸ್ತಿ ನಾವು ರಬ್ ಮಾಡಿದಾಗ ಏನಾಗುತ್ತೆ, ಮತ್ತು ಅದಕ್ಕೆ ಟ್ರಿಗರ್ ಆದಂಗೆ ಆಗುತ್ತೆ, ಇನ್ನೂ ಜಾಸ್ತಿ ನಮ್ಗೆ ಅದಕ್ಕೆ ಒತ್ತು ಕೊಟ್ಟಂಗೆ ಆಗುತ್ತೆ, ಇನ್ನೂ ಜಾಸ್ತಿ ಅದು ನಮಗೆ ಬಂಗಾಗುತ್ತೆ, ಜಾಸ್ತಿ ಆಗುತ್ತೆ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾವು ಫೇಸ್ ಪ್ಯಾಕನ್ನು ಹಾಕಿದಾಗ ಸಾವಕಾಶವಾಗಿ ಒಂದು ಸ್ವಲ್ಪ ಮಸಾಜ್ ಮಾಡ್ತಾ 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 ಆಮೇಲೆ ಮುಖನ ನಾವು ತೊಳಿಬೇಕಾಗುತ್ತೆ. ಮುಲೇಟಿ ಫೇಸ್ ಪ್ಯಾಕ್ ಯಾವ ರೀತಿ ಹಾಕಬೇಕು, ಜಾಕಾಯಿ ಫೇಸ್ ಪ್ಯಾಕ್ ಯಾವ ರೀತಿ ಹಾಕಬೇಕು, ಹಂಗೆ ಈ ಮಂಜಿಷ್ಟ ಪೌಡ್ರ್ ಫೇಸ್ ಪ್ಯಾಕು ಇದನ್ನು ಸಹಿತ ನೀವು ಒಂದು ಎಂಟು ದಿನ ಇದನ್ನ ನೀವು ಫೇಸ್ ಪ್ಯಾಕನ್ನು ಹಾಕ್ರಿ. ಏನು ಈ ಮಂಜಿಷ್ಟ ಮಂಜಿಷ್ಟದ್ದು ಒಂದು ಎಂಟು ದಿನ ಫೇಸ್ ಪ್ಯಾಕನ್ನು ಹಾಕ್ರಿ. ಮತ್ತೆ ನೀವು ಏನು ಮಾಡಬೇಕು, ಮುಲೇಟಿ ಪೌಡ್ರನ್ನ ತೊಗೊಳ್ರಿ. ಮುಲೇಟಿ ಪೌಡ್ರನ್ನ ಒಂದು ಸ್ವಲ್ಪ ಮತ್ತೆ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊತ ಬನ್ನಿರಿ. ಈಗ ಒಂದು ತಿಂಗಳು ಕರೆಕ್ಟಾಗಿ ಇಪ್ಪತ್ತೊಂದು ದಿನ ಹಚ್ಕೋರಿ. ಇದು ಆದ ನಂತರ ಜಾಕಾಯಿ ಫೇಸ್ ಪ್ಯಾಕನ್ನು ಹಾಕ್ರಿ. ಆಮೇಲೆ ಮಂಜಿಷ್ಟ ಪೌಡ್ರ್ ಹಾಕ್ತಾ ಹೋಗ್ರಿ. ಒಂದು ಎಂಟು ದಿನ ಮಂಜಿಷ್ಟ ಹಾಕ್ರಿ. ಮತ್ತೆ ಮುಂದೆ ಒಂದು ಎಂಟು ದಿನ ಈ ಮುಲೇಟಿ ಪೌಡ್ರು, ಒಂದು ನಾಲ್ಕು ದಿನ ಜಾಕಾಯಿ ಪೌಡ್ರು, ಮತ್ತು ಈ ಒಂದು ಮಂಜಿಷ್ಟ ಪೌಡ್ರು. ಇದನ್ನು ನೀವು ಕಂಟಿನ್ಯೂ ಮಾಡ್ತಾ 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 ಬರ್ರಿ. ಅದಂದ್ರೆ ಅದರಲ್ಲಿ ಮೇನಾಗಿ ಇರುವಂಥದ್ದು ಬಂಗನ್ನು ಕಳೆಯುವಂಥ ಔಷಧಿ ಗುಣಗಳು ಅದರೊಳಗೆ ಇರೋದ್ರಿಂದ ನಮಗೆ ಬಂಗು ಕಳೆಯೋದಕ್ಕೆ ಬಹಳನ ಬಹಳ ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ನಾನು ಅದೇ ಕಾನ್ಫಿಡೆಂಟಲ್ಲಿ ನಿಮ್ಮ ಎದುರಿಗೆ ಇವತ್ತು ಬಂದಿದ್ದೀನಿ. ಯಾವುದೇ ರೀತಿ ಭಯ ಇಲ್ಲದೇ ಈ ಒಂದು ಗಿಡಮೂಲಿಕೆಗಳಿಂದ ನಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಮತ್ತು ಈ ಜಾಕಾಯಿಯಿಂದ ನಮಗೆ ಬಂಗು ಹೋಗಿಲ್ಲ ಅಂತ ಅನ್ನೋರು ಈ ರೀತಿಯಾಗಿ ನೀವು ಒಂದು ಇಪ್ಪತ್ತೊಂದು ದಿನ ಮುಲೇಟಿ, ಒಂದು ನಾಲ್ಕು ದಿನ ಜಾಕಾಯಿ ಪೌಡ್ರು, ನಾಲ್ಕು ಐದು ದಿನ ಜಾಕಾಯಿ ಪೌಡ್ರು ಅಥವಾ ಜಾಕಾಯಿ ಇದೊಂದು ಫೇಸ್ ಪ್ಯಾಕು, ಮತ್ತು ಮುಂದೆ ಒಂದಿಷ್ಟು ದಿನ ಒಂದೆಂಟು ದಿನ ಮಂಜಿಷ್ಟ ಪೌಡ್ರದ್ದು ಈ ರೀತಿ ಫೇಸ್ ಪ್ಯಾಕ್ಗಳನ್ನ ನೀವು ಯೂಸ್ ಮಾಡ್ತಾ ಬನ್ನಿರಿ. ಅದ್ಯಾಕೆ ಬಂಕ್ ಹೋಗಂಗಿಲ್ಲ ನಾನು ನೋಡ್ತೀನಿ. ಯಾಕಂತ ಅಂದ್ರೆ ಅಷ್ಟು ಕಾನ್ಫಿಡೆಂಟ್ಲೆ ನಾನು ಹೇಳ್ತೀನಿ ಅಂತ ಅಂದ್ರೆ ಅದನ್ನು ನಾನು ಯೂಸ್ ಮಾಡಿದ್ದಕ್ಕೋಸ್ಕರ ನಿಮ್ಮ ಎದುರಿಗೆ ಹೇಳ್ತಿದ್ದೀನಿ. ನೀವು ಯೂಸ್ ಮಾಡ್ತೀರಾ ಅಂತ ಕೇಳ್ತಾರೆ. ಹೌದು, ನಾನು ಯೂಸ್ ಮಾಡಿದ್ದಕ್ಕೋಸ್ಕರನೇ ನಿಮಗೆ ನಾನು ಹೇಳ್ತಿದ್ದೀನಿ. ನನಗೂ ಮುಖ ತುಂಬಾ ಬಂಗಿತ್ತು, ಅದು ಪೂರ್ತಿಯಾಗಿ ಕ್ಲೀನ್ ಹಾಕ್ಕೊಂತ ಬಂದಿದ್ದಕ್ಕೋಸ್ಕರನೇ. ಅದೇ ನಾನು ನಿಜ ಹೇಳ್ಬೇಕಂದ್ರೆ ವಿಜ ಈ ರೀತಿ ವಿಡಿಯೋ ಮಾಡ್ತೀನಿ ಅಂತ ಅಂತ ಹೇಳಂತ ನನಗೆ ಮೊದಲಿಗೆ ಗೊತ್ತಿದ್ರೆ ನಿಜವಾಗ್ಲೂ ನಾನು ಅದನ್ನ ಎಲ್ಲ ಕರೆಕ್ಟಾಗಿ ಒಂದು ರೀತಿ ಫೋಟೋ ತೆಗೆದು ಇಟ್ಕೊತಿದ್ದೆ. ಆದರೆ ಅದೆಲ್ಲ ಹೋದ್ಮೇಲೆ ನನಗೆ ಹೌದಲ್ಲ, ನನಗೆ ಇದೊಂದು ಯೂಸ್ ಆಗೈತಿ, ನಿಮ್ಮೆಲ್ಲರಿಗೂ ಅದು ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ದಯವಿಟ್ಟು ಎಲ್ಲರೂ ಇದ್ರ ಉಪಯೋಗ ತಗೋರಿ ಅಂತ ಅಂತ ಹೇಳಂದು ಹೇಳ್ತೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಏನೇ ಒಂದು ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ, ಆ ಡೌಟ್ಸ್ಗೆ ನಾನು ಉತ್ತರ ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ಒಂದು ಸ್ವಲ್ಪ ನಂಗೆ ಟೈಮ್ ಸಿಕ್ಕಾಗ ನಾನು ವಿಡಿಯೋ ಹಾಕ್ತಾ ಇರ್ತೀನಿ. ನಿಮ್ಮ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟ್ ನನಗೆ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.